ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Sharath from Tech Rank Kannada. So friends, ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಪ್ರಯೋಗ ಅನ್ನೋದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಪ್ರಯೋಗ ಮಾಡಿ ತೋರಿಸ್ತೀನಿ. ಯಾರೆಲ್ಲ ತಮ್ಮ ಕಂಪ್ನಿಗಳಲ್ಲಿ welcome kit ಕೊಡ್ತಾರೆ, ಆ welcome kit ಜೊತೆ ನಿಮಗೆ ಪಾಯ್ಸನ್ ಕೂಡ ಕಳಿಸ್ತಾ ಇದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಯಾವ ಥರ ಏನು ಎಂತ ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಈ welcome kit ಅಂದರೆ ನಿಮಗೆಲ್ಲ ಏನೇನು ಗೊತ್ತಿರುತ್ತೆ, welcome ಕಿಟ್ಟಲ್ಲಿ ಏನೇನು ಬಂದಿರ್ಬೋದು, ಒಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಒಂದು ಪೆನ್ನು, ಇಲ್ಲಾಂದರೆ ಟೀ ಶರ್ಟು, ವಾಟ್ರ್ ಬಾಟಲು, ಅದ್ರ ಜೊತೆ ಇನ್ನೊಂದು ಕೊಟ್ಟಿರ್ತಾರೆ. ಏನಪ್ಪ ಅಂದರೆ ಕಾಮನ್ ಎಲ್ಲ welcome ಕಿಟ್ಟಲ್ಲೂ ನಿಮ್ಮ ಕಂಪ್ನಿ ಜಾಯ್ನ್ ಆಗ್ತಿದ್ದೀರಾ ಅಂತ ಅಂದಾಗ welcome ಕಿಟ್ಟಲ್ಲಿ ಇದೊಂದು ಬಂದೇ ಬಂದಿರುತ್ತೆ. ಯಾವುದಪ್ಪ ಅಂತಂದರೆ tea mug, coffee mug, tea mug. ತುಂಬ ಜನ ಏನೇನಕ್ಕೋ ಯೂಸ್ ಮಾಡ್ತಾ ಇರ್ತಾರೆ. ಓಕೆ, ಸೊ ಈ ಮಗ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ನಿಮ್ಮ ಹೆಲ್ತಲ್ಲಿ ಪ್ರಾಬ್ಲಮ್ ಆಗಬಹುದು ಅನ್ನೋದು ನಾನು ಇವಾಗ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವೀಡಿಯೋನೆಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ವೀಡಿಯೋ ಸ್ಕಿಪ್ ಮಾಡ್ತು ಅಂತಂದರೆ ನೀವು ನಿಮ್ಮ ಲೈಫ್ ಜೊತೆ ಆಟ ಆಡ್ತಿದ್ದೀರಾ ಮತ್ತು ನಿಮ್ಮ ಮನೆ ಲೈಫ್ ಜೊತೆ ಕೂಡ ಆಟ ಆಡ್ತಾಯಿದ್ದೀರಾ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟೀ ಕಪ್ ಇದೆ ನನ್ನ ಹತ್ರ ಆಲ್ರೆಡಿ. ನನ್ನ ಜೊತೆ ನಾನು ಕೆಲಸ ಮಾಡ್ಬೇಕಾದ್ರೆ ನನಗೆ welcome kit ಬಂದಿರುತ್ತೆ. ಸೊ ಅದರಲ್ಲಿ ತುಂಬ I T B T company ಆಗಿರ್ಬೋದು, ತುಂಬ ಕಂಪ್ನಿಗಳಲ್ಲಿ ಈ ಥರ ಕಪ್ನ ಕೊಡ್ತಾರೆ. ಓಕೆ, ನಾನು ಇಲ್ಲಿ ಕಂಪ್ನಿ ನೇಮ್ನ ಹೈಡ್ ಮಾಡಿದ್ದೀನಿ, ನೇಮ್ ಬ್ರೇಕ್ ಮಾಡಬಾರ್ದು ಅಂತ ನಾನು. ಸೊ ಅದನ್ನ ನಾನು ಸಪ್ರೇಟಾಗಿ ಮೇಲ್ ಮಾಡ್ತೀನಿ. ಈ ಕಪ್ ಇದೆ ಅಂದ್ಕೊಳ್ಳಿ. ಓಕೆ, ಮತ್ತು ನಾವು ಇದರಲ್ಲಿ ಏನೇನು ಯೂಸ್ ಮಾಡ್ಬೋದು, ಟೀ ಕುಡಿತೀವಿ, coffee ಕುಡಿತೀವಿ, ಅದನ್ನ ತಗೊಂಡೋಗಿ ಶೋಪ್ ಮಡ್ಗಿ ಅಂತ ಕೊಟ್ಟಿರಲ್ಲ, ಇದರಲ್ಲಿ ಕುಡಿತಾ ಇರ್ತಾರೆ. ಓಕೆ, ಕಂಪ್ನಿಗಳಲ್ಲೂ ಕುಡಿತಾ ಇರ್ತಾರೆ, ಇದೇ ಲೋಟದಲ್ಲಿ ಕುಡಿತಾ ಇರ್ತಾರೆ. ಅವ್ರಿಗೆ ಟೀ coffee ಅಂತಲೇ ಬೇರೆ ಲೋಟನ ಯೂಸ್ ಮಾಡೋಕ್ಕೋಗಲ್ಲ, ಮತ್ತು ಮನೇಲೂ ಕೂಡ ಯೂಸ್ ಮಾಡ್ತಾಯಿರ್ತೀವಿ. ಸೊ ಇದೆಲ್ಲ ಆಯ್ತಪ್ಪ, ಇದು ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ, ಸೊ ಇದು coffee ಮಗ್ಗಿದೆಯಲ್ಲ, ಸ್ವಲ್ಪ ಹಾಗೆ ಒಂದು ಸ್ವಲ್ಪ ದೃಷ್ಟಿ ಬಿಟ್ಟು ನೋಡಿ ನೋಡಿ ನೋಡ್ತಾ ಇರಲ್ಲ, ಇದು ಬಂದ್ಬಿಟ್ಟು ಮೇಲೆ ಪ್ಲಾಸ್ಟಿಕ್ ಕವರ್ನ ರ್ಯಾಪ್ ಮಾಡಿದ್ದಾರೆ. ಸೊ ಎಲ್ಲದರಲ್ಲೂ ಪ್ಲಾಸ್ಟಿಕ್ ಕವರ್ ಇಲ್ಲಿ ಸ್ಟಿಕ್ಕರ್ ಇರುತ್ತಪ್ಪ, ಸ್ಟಿಕ್ಕರ್ ಅಂಟಿಸ್ಬಿಡ್ತಾರೆ, ಪ್ಲಾಸ್ಟಿಕ್ ಕವರ್ನ ರ್ಯಾಪ್ ಮಾಡಲೇಬೇಕು, ಹಂಗಿಲ್ಲ ಅಂದರೆ coffee ಮಗ್ ಹೆಂಗಾಗ್ಬಿಡ್ತದೆ ಇದು, ಹಂಗೆ ಹಿಂಗೆ ಅನ್ಕೊಬೋದು. ಸೊ ಇದ್ರ ಜೊತೆ ಪ್ರಿಂಟೆಡ್ ಬರುತ್ತೆ. ಓಕೆ, coffee ಮಗ್ಗಿಗೆ ಪ್ರಿಂಟೆಡ್ ಬರುತ್ತೆ. ಇದು ಬರೀ ವೈಟ್ ಇರುತ್ತೆ, ವೈಟ್ಗೆ ಈ ಪ್ಲಾಸ್ಟಿಕ್ನ ರ್ಯಾಪ್ ಮಾಡ್ಬಿಟ್ಟು ಕೊಟ್ಟು ಕಳಿಸ್ತಾರಲ್ಲ, ಸೊ ಇದು ಹೇಗಿರುತ್ತೆ ವಿತ್ ಪ್ರಿಂಟ್ ಬರುತ್ತಲ್ಲ ಅದೇಗಿರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಎಲ್ಲ ಕಂಪ್ನಿ ಎಚ್ ಆರ್ಗಳು ಏನೇನು ಇರ್ತೀರ ಅವ್ರುಗಳು ತುಂಬ ಅಂದರೆ ತುಂಬ ಫೋಕಸ್ ಮಾಡಿ ನೋಡಬೇಕಾಗುತ್ತೆ ಈ ವಿಡಿಯೋನ. Include H R, okay, H R ನೋಡಲೇಬೇಕಾಗುತ್ತೆ. ಯಾಕೆಂದರೆ ಎಚ್ ಆರೇ ಕೊಡೋದು ಕಾಂಟ್ರಾಕ್ಟ್, ಯಾವ ಕಂಪ್ನಿಗೆ ಕಿಟ್ ಏನಿದೆ, ಸೊ ಆ ಕಿಟ್ ಬರೋ ಅಂಥದ್ದು ಎಚ್ ಆರೇ ಕೊಡೋವಂಥದ್ದು. ಸೊ ಎಚ್ ಆರ್ ನೋಡಲೇಬೇಕಾಗುತ್ತೆ. ಯಾಕೆಂದರೆ ಅವ್ರ ಎಂಪ್ಲಾಯ್ ಜೀವನದ ಜೊತೆ ಅವರೇ ಹೆಂಗೆ ಆಟ ಆಡ್ತಾಯಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ಆಟ ಆಡ್ತಾ ಇರ್ತಾರೆ. ಓಕೆ, ಇದನ್ನು ಹೇಗೆ ಅಂತ ನಾನು ತಿಳಿಸ್ಕೊಡ್ತಾಯಿದ್ದೀನಿ, ನೋಡ್ತಾ ಇರಲ್ಲ. ಸೊ ಸ್ವಲ್ಪ ಜೂಮ್ ಮಾಡಿ ನೋಡಿ, ಇಲ್ಲಿ ನೋಡಿ ಕವರ್ ಇದೆ ನೋಡಿ, ಗೊತ್ತಿಲ್ಲೋ ಗೊತ್ತಿಲ್ದಲೋ ಈ ಕವರ್ನ ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್. ಸೊ ಗೊತ್ತಿದ್ದು ಗೊತ್ತಿಲ್ದಲೋ ನಾವು ಇದನ್ನು ಪಾಯ್ಸನ್ ಮುಖಾಂತರ ಸೇವಿಸ್ತಾ ಇದ್ವಿ. ಓಕೆ, ನಾನು ಉಗುರಲ್ಲಿ ಕಿತ್ತಿದ್ದು ಸುಮ್ಮನೆ ನೋಡ್ತಾ ಇರಲ್ಲ. ಇದು ತುಂಬ ಜನ ನಾವುಗಳೇ ಇದರಲ್ಲಿ ಟೀ ಕಾಫಿನ ಕುಡಿತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ತಮ್ಮ ಮಕ್ಕಳುಗಳು ಕುಡಿತಾ ಇರ್ತಾರೆ. ಓಕೆ, ತಮ್ಮ ಡ್ಯಾಡಿ ಇಲ್ಲಿ ಆಫೀಸಲ್ಲಿ ಏನೋ ಒಂದು ಮಗ್ ಕೊಟ್ಟಿದ್ದಾರೆ, ಈ ಲೋಟದಲ್ಲೇ ನಾನು ಹಾಲು ಕುಡಿಯೋದು, ಈ ಲೋಟದಲ್ಲೇ ನಾನು coffee ಕುಡಿಯೋದು. ಓಕೆ, ನಿಮ್ಗೆ ಅರ್ಥ ಆಗ್ತಿದೆ ಅಂತೀನಿ. ಸೊ ಡೈಜೆಷನ್ ಏನಿದೆ ನಮ್ಮ ಜೀರ್ಣಕ್ರಿಯೆ, ಅದು ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ಥರ ಇರುತ್ತೆ. ಓಕೆ, ಒಬ್ಬೊಬ್ಬ ಡೈಜೆಷನ್ ಹೆಂಗಿರುತ್ತೆ ಅಂತಂದರೆ ಕಲ್ಲು ನುಂಗಿದ್ರು ಕರಗಿಸ್ಬಿಡ್ತಾನೆ, ಒಬ್ಬೊಬ್ಬಂದು ಆ ಥರ ಇರೋದಿಲ್ಲ. ಕಲ್ಲು ತಿಂದರೂ ಕರ್ಗ್ಸೋ ಅಂತನೂ ನೂರಲ್ಲಿ ಒಬ್ಬ ಇರ್ತಾನೆ, ಇನ್ನು ನೈಂಟಿ ಪರ್ಸೆಂಟ್ ಜನ ಕಲ್ಲಲ್ಲ ಈ ಥರ ಇರೋದನ್ನೂ ಕರ್ಗ್ಸೋಕ್ಕಾಗಲ್ಲ. ಇವಾಗಿನ ನಾವೇನು ತಿಂತಾಯಿದ್ದೀವಿ ಫುಡ್ಡು ಅದ್ರ ಮೇಲೆ ಡಿಪೆಂಡ್ ಆಗಿ ಗೊತ್ತಿಲ್ಲದಲೇ ತಿನ್ನೋ ವಸ್ತುಗಳನ್ನೇ ಅಷ್ಟೊಂದು ಕೇರ್ ಮಾಡ್ಬೇಕಾದ್ರೆ ಗೊತ್ತು ಗೊತ್ತು ತಿಂತಾ ಇರ್ತೀವಿ ನಾವು. ನೀವೆಲ್ಲ ಯಾವ ಯಾವ I T company ಎಂಪ್ಲಾಯ್ಗಳಿರ್ತೀರ, so please ಇದನ್ನು ನೋಡಿ, ಯಾಕೆಂದರೆ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇದನ್ನು ನಾನು ಒಂದು ಟೂ ಡೇಸ್ ಅಷ್ಟೇ ಯೂಸ್ ಮಾಡಿದ್ದು. ಟೂ ಡೇಸ್ ಆದಮೇಲೆ ತೆಗ್ದಲ್ಲಿ ಸುಮ್ಮನೆ ಜಸ್ಟ್ ಮನೇಲಿ ಒಂದು ಕಂಪ್ನಿ ಕೊಟ್ಟಿರೋದು ಅಂದ್ಬಿಟ್ಟು ನಾನು ಜಸ್ಟ್ ಒಂದು ಇದನ್ನು ಮಡಗಿದ್ದೀನಿ ಅಷ್ಟೇ. ಇದನ್ನು ನಾನು ಜಾಸ್ತಿ ಯೂಸ್ ಮಾಡೋಕೆ ಹೋಗ್ತಿಲ್ಲ, ಯಾಕೆ ಅಂದರೆ ನಾವು ಆಲ್ರೆಡಿ ಇದನ್ನು ಕುಡಿತಾ ಇರ್ತೀವಿ. ನಾವು ಲಿಪ್, ನಮ್ಮ ಏನು ಲಿಪ್ ಏನಿದೆ ಇದ್ರ ಮೇಲೆ ಬಂದು ಕೂತೇ ಕೊಳ್ಳುತ್ತೆ. ಹಿಂಗೆ ಬಂದು ಕೂತ್ಕೊಂಡಾಗ ನಾವು ಏನು ಮಾಡ್ತೀವಿ, ಇದ್ರ ಮೇಲಿರೋದು ಮತ್ತೆ ಮತ್ತೆ ನಮ್ಮ ತುಟಿ ಮೇಲೆ ಹೋಗುತ್ತೆ, ಮತ್ತೆ ನಾವು ಕುಡಿತೀವಿ, ಅದು ಆಟೋಮೆಟಿಕ್ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ನೋಡಿ ಇಲ್ಲಿ ಕೈಯೆಲ್ಲ ಮಿಣಿತಾ ಇದೆ, ನಿಮ್ಗೆ ಗೊತ್ತಾಗ್ತಿರ್ಬೋದು ಮಿಣಿತಾ ಇದೆಯಾ ಇಲ್ವಾ ಕ್ಯಾಮ್ರಾದಲ್ಲಿ. ಓಕೆ, ಇದು ಪ್ಲಾಸ್ಟಿಕ್ ಫ್ರೆಂಡ್ಸ್, ಅಂದರೆ ಇದನ್ನು ಇದ್ರ ಮೇಲಿರೋ ರ್ಯಾಪರ್ ಫುಲ್ಲು ಪ್ಲಾಸ್ಟಿಕ್ಕು. ಹಂಗಲ್ಲಪ್ಪ ಹಿಂಗೆ ಹೆಂಗೆ ಮಾಡೋಕ್ಕಾಗುತ್ತೆ ಇದನ್ನು ಅಂತ ಅನ್ಬೋದು.
ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಎಚ್ ಆರ್ಗಳು ಏನೇನು ಇರ್ತೀರ, ಸೊ ಈ ಥರದ್ರಲ್ಲಿ ನೀವು ಏನು ಮಾಡಿಕೊಡ್ತಾರೆ, ಒಂದು ಸ್ವಲ್ಪ ಒಂದು ಕಾಸ್ಟ್ ಕಟ್ಟಿಂಗ್ ಅಂತ ಮಾಡ್ತೀರ, ನನಗೆ ಗೊತ್ತು ಕಾಸ್ಟ್ ಕಟ್ಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಚ್ ಆರ್ ಫೀಲ್ಡಲ್ಲಿ. ಸೊ ಹಂಗಂದ್ಬಿಟ್ಟು ಎಂಪ್ಲಾಯ್ಗಳ ಲೈಫಲ್ಲಿ ಆಟ ಆಡೋಕೆ ಹೋಗ್ಬೇಡಿ. ಓಕೆ, ಇಲ್ಲ ಪ್ಲೈನೇ ಕೊಟ್ಬಿಡಿ, ಇಲ್ಲ ಪ್ಲೈನೇ ಕೊಟ್ಬಿಡಿ. ಓಕೆ, ಈ ಥರ ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿ ಕೊಡೋದ್ರಿಂದ ಅವ್ರ ಲಿವರಿಗೆ ಡ್ಯಾಮೇಜ್ ಆಗ್ಬೋದು, ಎಲ್ಲದರಲ್ಲೂ ಡ್ಯಾಮೇಜ್ ಆಗ್ಬೋದು. ನೋಡ್ತಾ ಇದ್ದೀರಾ, ಫುಲ್ಲು ಬರ್ತಿರೋದೆಲ್ಲ ಫುಲ್ಲು ಪ್ಲಾಸ್ಟಿಕ್ಕು ಫ್ರೆಂಡ್ಸ್, ಅದ್ರ ಮೇಲಿರೋದು ಫುಲ್ಲು ಪ್ಲಾಸ್ಟಿಕ್ಕು. ಈ ವೈಟು ಇದಿರುತ್ತೆ, ಅದ್ರ ಮೇಲೆ ರ್ಯಾಪರಿಂಗ್ ಸ್ಟಿಕ್ಕರಿಂಗ್ ರ್ಯಾಪರಿಂಗ್ ಮಾಡಿಬಿಟ್ಟು ಇದು ಮಾಡಿಬಿಟ್ಟಿರ್ತಾರೆ. ಓಕೆ, ಅಂದರೆ ಇದನ್ನು ಕೈಯಾಗ ಕೀಳೋಕ್ಕಾಗಲ್ಲ, ಆರ್ಟಲ್ಲಿ ಇದು ಮಾಡಿಬಿಟ್ಟು ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ಯಾರ್ಯಾರು ಗಿಫ್ಟ್ ಕೊಡ್ತಾ ಇರ್ತಾರೋ ಅವರೆಲ್ಲ ತುಂಬ ಜನ. ಮತ್ತು ಇನ್ನೊಂದು ಎಲ್ಲ ತುಂಬ ಜನ ಏನು ಮಾಡ್ತಾ ಇರ್ತಾರೆ ಅಂದರೆ, ನಮ್ಮ ಫ್ರೆಂಡಿಗೆ coffee ಮಗ್ನ ಗಿಫ್ಟ್ ಕೊಟ್ಬಿಡ್ತೀನಿ, ಅದನ್ನು ಗಿಫ್ಟ್ ಕೊಟ್ಬಿಡ್ತೀನಿ, ಹಂಗೆ ನೀವು ಗಿಫ್ಟೆಲ್ಲ ಅವ್ನು ಬರ್ತಡೇ ಗಿಫ್ಟ್ನ ಗಿಫ್ಟ್ ಕೊಡ್ತಾರಲ್ಲ, ಅವ್ನು ಡೆತ್ತೇ ಮಾಡ್ತಾ ಇರ್ತೀರ ನೀವಲ್ಲಿ. ಯಾವ ಥರ ಅಂತಂದರೆ ಈ ಥರ coffee ಮಗ್ಗಳು ಕೊಟ್ಟಿರ್ತೀರ, ಏನಿಲ್ಲ, ಜಸ್ಟ್ ಅದ್ರ ಮೇಲೆ ಶೈನಿಂಗ್ ಬಂದಿರುತ್ತೆ, ಫೋಟೋ ಇರುತ್ತೆ. ಅವ್ನು ಜಾಸ್ತಿ ಒಂದು ಎರಡು ದಿನ ಮೂರು ದಿನ ಬಿಸಿ ಇದಾಗಿರ್ಬೋದು, ಇಲ್ಲಿ ನೀರಾಗಿರ್ಬೋದು, ಏನೋ ಒಂದು ಕುಡಿತು ಅಂತಂದರೆ, ಇಲ್ಲೊಂದು ಸ್ವಲ್ಪ ದಿನ ನೀರು ಬರೀ ತಣ್ಣಗಿರೋ ನೀರನ್ನ ಕುಡಿತು ಅಂತಿದ್ದಂಗೆ ಇಲ್ಲಿ ಆಲ್ರೆಡಿ ಇಲ್ಲಿ ಕಿತ್ಕೊಂಡು ಬಂದಿರುತ್ತೆ. ಓಕೆ, ಎಲ್ಲ ಅನ್ಬೋದು ಇಲ್ಲಿ ಯಾವುದಾದ್ರು ನಿಮಗೆ ಕಂಪ್ನಿ ಲೋ ಕ್ವಾಲಿಟಿ ಕೊಟ್ಟಿರ್ಬೋದು, ಹಂಗೆ ಹಿಂಗೆ ಅಂತ ಅನ್ಬೋದು. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡಿ. ಓಕೆ, ಈ ಥರ ಇತ್ತು ಅಂತಂದರೆ ಎಚ್ ಆರ್ಗಳು ಸ್ವಲ್ಪ ಕಾಸ್ಟ್ ಕಟಿಂಗ್ ಅಂತ ಮಾಡೋಕೆ ಹೋಗಿದ್ದೀರಾ, ಈ ಥರ ಮಾಡೋಕೆ ಹೋಗ್ಬೇಡಿ. ನೋಡಿ, ಇದು ನಾನು ಡೈಲಿ ಯೂಸ್ ಮಾಡೋಂಥ ಕಪ್ಪು. ನೋಡಿ ಇದು ಹೆಂಗಿದೆ, ವಿತ್ತು ಫ್ಲವರ್ ಡಿಸೈನ್ ಮಾಡಿದ್ದಾರೆ. ನೀವು ಈ ಥರ ಯೂಸ್ ಮಾಡೋದ್ರಿಂದ ಎಂಪ್ಲಾಯ್ಗಳು ಹೆಲ್ತು ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಕಂಪ್ನಿ ನೇಮ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ನಮ್ಮ ಕಂಪ್ನಿಗೆ ಮೇಲ್ ಮಾಡ್ತೀನಿ, ನೀವು ಕೂಡ ಯಾವ್ದಾರ ಚೆಕ್ ಮಾಡ್ಕೊಂಡು ನಿಮ್ಮ ಕಂಪ್ನಿಗಳಿಗೆ ಮೇಲ್ ಮಾಡಿ, ನನ್ನ ವೀಡಿಯೋನ ಅವರಿಗೆ ಟ್ಯಾಗ್ ಮಾಡಿ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ. ಯಾರೂ ಕೂಡ ಯಾರೋ ಎಲ್ ಜೊತೆನೂ ಆಟ ಆಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಹೇಳೋಕ್ಕೆ ಇಷ್ಟಪಡೋದು. ಬರ್ತಡೇ ದಿನ ಕೂಡ ಈ ಥರ ಕಪ್ನಗಳನ್ನ ಕೊಡೋಕೆ ಹೋಗಬೇಡಿ, ಏನಾರ ಒಂದು ಸಪ್ರೇಟಾಗಿ ಯೂನಿಕ್ ಆಗಿರೋ ಒಂದು ಸ್ವಲ್ಪ ಗಿಫ್ಟ್ಗಳನ್ನ ಕೊಡಿ. ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ please like and share comment ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.